ನಾನು ಬಹಳ ಸಂತೋಷದಿಂದ ಒಂದು ಮಾತನ್ನು ಹೇಳೋದಕ್ಕೆ ಬಯಸ್ತೇನೆ. ನಮ್ಮಲ್ಲಿ ಬಹಳ ಟೀಕೆ ಟಿಪ್ಪಣಿಗಳು ಜಿಲ್ಲಾ ಪಂಚಾಯಿತಿಯ ನರೇಗಾ ಯೋಜನೆಯ ಬಗ್ಗೆ ಹಿಂದೆಲ್ಲ ಕೇಳಿದ್ವಿ. ಅನೇಕ ಬಾರಿ ಎನ್ಕ್ವೈರಿಗಳು ಕೂಡ ಆಗಿತ್ತು. ಈ ಬಾರಿ ಕಳೆದ ಏಳು ತಿಂಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಐವತ್ತೈದು ಲಕ್ಷ ಮಾನವ ದಿನಗಳನ್ನು ನಾವು ಖರ್ಚು ಮಾಡಿದ್ದೇವೆ. ಐವತ್ತೈದು ಲಕ್ಷ ಮಾನವ ದಿನಗಳು, ಮ್ಯಾನ್ ಡೇಸ್. ಅದಕ್ಕೆ ಹಣ ಸುಮಾರು ನಾನ್ನೂರ ಐವತ್ತು ಕೋಟಿ ರೂಪಾಯಿಯಷ್ಟು ಹಣ ನಮಗೆ ಅಷ್ಟು ಕೆಲಸ ಕಾರ್ಯಗಳು ಆಗಿದ್ದಾವೆ. ನಾನ್ನೂರ ಐವತ್ತು ಕೋಟಿ ರೂಪಾಯಿ ಸುಮಾರು ಐವತ್ತೈದು ಲಕ್ಷ ಮಾನವ ದಿನಗಳಿಂದ ನಾವು ಉತ್ಪತ್ತಿ ಮಾಡಿದ್ದೇವೆ. ಇದು ಇಡೀ ರಾಜ್ಯದಲ್ಲಿ ಮೂವತ್ತು ಜಿಲ್ಲೆಯಲ್ಲಿ ಮೊದಲನೆಯ ಸ್ಥಾನವನ್ನು ಕ ನಮ್ಮ ಜಿಲ್ಲೆ ತೆಗೆದುಕೊಂಡಿದೆ. ಅದಕ್ಕೆ ನಾನು ಹೇಳಿದ್ದು ಬಹಳ ಸಂತೋಷದಿಂದ ನಾನು ಇದನ್ನು ಹಂಚ್ಕೊಳ್ತಾ ಇದ್ದೀನಿ, ನರೇಗಾ ಯೋಜನೆಯನ್ನು ಅನುಷ್ಠಾನ ಮಾಡೋದ್ರಲ್ಲಿ. ಮತ್ತು ಇದಕ್ಕೆ ಪೂರಕವಾಗಿ ಇನ್ನೊಂದು ಒಳ್ಳೆಯ ಕೆಲಸ ನಮ್ಮ ಜಿಲ್ಲೆನಲ್ಲಿ ಆಗಿರ್ತಕ್ಕಂಥದ್ದು, ಒಂದು ಸಾವಿರ ಶಾಲೆಗಳನ್ನು ಅವುಗಳನ್ನ ಫೇಸ್ ಲಿಫ್ಟ್ ಮಾಡಿ, ಕಾಂಪೌಂಡ್ಗಳು ಕಟ್ಟಿ, ಪ್ಲೇ ಗ್ರೌಂಡ್ಗಳು ಮಾಡಿ, ಅದಕ್ಕೆಲ್ಲ ಸಣ್ಣ ಪುಟ್ಟ ರಿಪೇರಿಗಳೇನಾದರೂ ಇದ್ದರೆ ಅದನ್ನು ಮಾಡಿ ಸುಮಾರು ಎಂಬತ್ತ ಐದು ಲಕ್ಷ ಎಂಬತ್ತೈದು ಕೋಟಿ ಎಂಬತ್ತೈದು ಕೋಟಿ ಹಣ ಖರ್ಚು ಮಾಡಿ ಒಂದು ಸಾವಿರ ಶಾಲೆಗಳಿಗೆ ಅಭಿವೃದ್ಧಿಯನ್ನು ತಗೊಂಡಿದ್ದೇವೆ. ಈಗಾಗಲೇ ಬಹಳಷ್ಟು ಶಾಲೆಗಳ ಕೆಲಸ ಮುಗಿತಾ ಬಂದಿದೆ.